वदनं मधुरं नयनं मधुरं हसितं
ಕನ್ನಡಿಗ ಕರ್ನಾಟಕದ ಹಿತರಕ್ಷಣೆಗಾಗಿ ಅವರ ನೇತೃತ್ವದಲ್ಲಿ ನಿರಂತರವಾದಂಥ ಹೋರಾಟವನ್ನು ಮಾಡುವಂತ ಬಂದಿರುವಂಥ ಕರ್ನಾಟಕ ರಕ್ಷಣಾ ವೇದಿಕೆ ಹಿತಾಸಕ್ತಿಗಾಗಿ, ಕನ್ನಡಿಗರ ಅಭ್ಯುದಯಕ್ಕಾಗಿ ಎಲ್ಲರ ಪರವಾಗಿ ಮತ್ತು ಕರವನ್ನ ಬಯಸುತ್ತೇವೆ. ಸುಸ್ವಾಗತ.
ಕನ್ನಡದ ದೀಪ. ಬಹುದಿನಗಳಿಂದ ಇರಲಿ ಕನ್ನಡದ ಕಡೆಯ ಕೆಚ್ಚೆದೆವು. ಕರುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ದೀಪ.
ರಿಂದಲೇ ಹುಟ್ಟಿದ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಕರ್ನಾಟಕದಲ್ಲಿ, ಪ್ರಪಂಚದಲ್ಲಿ ಸ್ವಾರ್ಥತೆ ಇಲ್ಲದೆ ಬದುಕುವಂತಹ
ಪ್ರಮಾಣದಲ್ಲಿ ನನ್ನ ಕಾರ್ಯ ಮುಗೀತು ಅಂತ ಹೇಳಕ್ಕಾಗಲ್ಲ. ಆ ರೀತಿ ಭಾವನಾತ್ಮಕವಾಗಿ ನನ್ನ ಸಂಘಟನೆಯ ಆಧಾರ ಸ್ತಂಭಗಳು, ಅಡಿಪಾಯಗಳು ಇವತ್ತು ಈ ಮಟ್ಟಕ್ಕೆ ಬರೋದಕ್ಕೆ ಶಿವರಾಮ ಒಬ್ಬ ವ್ಯಕ್ತಿ ಅಲ್ಲ, ಶಿವರಾಮೇಗೌಡ ನಿಮ್ಮೆಲ್ಲರ ಶಕ್ತಿ ಇವತ್ತು ಸಂಘಟನೆ ಇಲ್ಲಿ ಬಂದು ನಿಲ್ಲಿಸಿದೆ. ಅವರಿಗೆ ನಾವು ಈ ನೆನಪಿಸ್ಕೊಳ್ಳೋ ನಮ್ಮ ಮಂಜುನಾಥ ಗೌಡರ ಪಾತ್ರ ದೊಡ್ಡ.
ಅವ್ರ ಕೈ ಕೆಳಗಡೆ ನಾವೆಲ್ಲ ಪಳಗಿರೋದು.
नयनं मधुरं हसितं मधुरं हृदयं मधुरं गमनं मधुरं।
ಆಫೀಸಲ್ಲೂ ಒಳ್ಳೊಳ್ಳೆ ಅಧಿಕಾರಿಗಳಿದ್ರು, ನನ್ನ ಕಾಪಾಡಿದ್ರು. ಮಠ ಮಹಿಷಿಯವರಿಗೆ ಸಂಸತ್ ಸದಸ್ಯನ ಅಪಹರಣ ಮಾಡಿದಾಗಿರ್ಬೋದು, ರಾಮಾಯಣ ಕೂಡಲೇ ಮುಖ್ಯಮಂತ್ರಿ ಸ್ಪಂದಿಸಿದ್ರು, ಎಲ್ಲಾ ಪ್ರಕರಣಗಳನ್ನ ವಾಪಸ್ ತೆಗಿತೀನಿ ಅಂತ. ಅದು ನಮ್ಮ ಎ ಬಾಲಚಂದ್ರ ಅವರು ಕೇಳಿದ ನನ್ನ ಸಮಕಾಲೀನ ಹೋರಾಟಗಾರರು ಇವತ್ತು ಅನೇಕ.
ಧನ್ಯವಾದಗಳು ಸರ್. ಈಗ ನಮ್ಮ ಅಣ್ಣ ಅವರು ಒಂದು ಮಾತು ಹೇಳಿದ್ರು, ನಾನು ನೇರವಾಗಿ ಮಾತಾಡ್ತೀನಿ ಅಂತ. ನೇರವಾಗಿ ಮಾತಾಡೋರು ಯಾರು ಅಂದ್ರೆ ಕನ್ನಡಕ್ಕಾಗಿ ಕನ್ನಡಿಗರಿಂದಲೇ ಹುಟ್ಟಿದ ಕರ್ನಾಟಕ.
ಕನ್ನಡದ ಡಿಂಡಿಮವನ್ನ ಬಾರಿಸ್ತಾ ಇಂದು ತನ್ನ 60ನೆಯ ಜನ್ಮದಿನೋತ್ಸವವನ್ನ ಕನ್ನಡದ ಉತ್ಸವವನ್ನಾಗಿ ಪರಿವರ್ತನೆ ಮಾಡಿ ನಿಮ್ಮೆಲ್ಲರನ್ನ ಇಲ್ಲಿ ಆಹ್ವಾನಿಸಿ ಸಾಕ್ಷಿಗೊಳಿಸಿರುವಂತಹ ನನ್ನ ಆತ್ಮೀಯ ಗೆಳೆಯರಾದ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಶಿವರಾಮೇಗೌಡರಲ್ಲಿ ಹುಟ್ಟುಹಬ್ಬದ ಆಡಂಬರ ಇಲ್ಲದೆ ಕನ್ನಡವೇ ನಿತ್ಯ ಅನ್ನುವ ಘೋಷವಾಕ್ಯದಿಂದ ಈ ಕನ್ನಡದ ದೀಪವನ್ನ ಸಂರಕ್ಷಣೆ ಮಾಡ್ತಾ ಪ್ರಖರವಾಗಿ ಬೆಳೆಸ್ತಾ ಬಂದಿರುವ ಶಿವರಾಮೇಗೌಡರನ್ನ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದಿಸಲಿಕ್ಕೆ ಇಚ್ಛೆ ಪಡ್ತೇನೆ. ವಿಶೇಷವಾಗಿ ಜಾನಪದ ಸಾಹಿತ್ಯ ಎಲ್ಲ ಸಾಹಿತ್ಯದ ಜೀವದ್ರವ್ಯ. ಕನ್ನಡ ಸಂಘಟನೆ ವಜ್ರ ಮಹೋತ್ಸವ, ಅಮೃತ ಮಹೋತ್ಸವವನ್ನು ಆಚರಿಸಲಿ. ಅತ್ಯಂತ ಆತ್ಮೀಯ ಅಂತರಂಗದ ಗೆಳೆಯ ಶಿವರಾಮೇಗೌಡರಿಗೆ ವಿಶೇಷವಾಗಿ ನಿಮಗೆಲ್ಲರಿಗೂ ಮತ್ತೊಮ್ಮೆ ಕನ್ನಡದ ಶುಭಾಶಯಗಳ ಕೋರಿ.
ಇಲ್ಲ, ಪ್ರಪಂಚದಲ್ಲಿ ಇರೋದು ಗಂಡು ಮತ್ತು ಹೆಣ್ಣು ನಿಜ ಅನ್ಸತ್ತೆ, ಆದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋರು ಹೆಮ್ಮೆಯ ಪುಟಾಣಿ ಬಾಲಕಿ ದಿಯಾ ಹೆಗಡೆ ಅವರಿಗೆ ಬರ್ಲಿ ಒಂದ್ಸತಿ ಜೋರಾದ ಚಪ್ಪಾಳೆ.
ಉತ್ತೇಜನ ಇದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಕನ್ನಡ ಏನಾದ್ರೂ ಉಳಿದಿದ್ರೆ ನಿಮ್ಮಿಂದ, ಸಾಹಿತಿಗಳಿಂದಲ್ಲ, ಕವಿಗಳಿಂದಲ್ಲ, ಸರ್ಕಾರದಿಂದಂತೂ ಅಲ್ಲವೇ ಇಲ್ಲ. ಅವರವರೆಲ್ಲ ಅವ್ರವ್ರ ಕೆಲಸ ಮಾಡ್ಕೊಳ್ತಿರೋ ಕಾಲದಲ್ಲಿ ನೀವು ಇದನ್ನೆಲ್ಲ ಮೈ ಮೇಲೆ ಹಾಕೊಂಡು ನೀವು.
ಶುಭ ಕೋರೋದಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಕಾರ್ಯಕ್ರಮದ ಪರವಾಗಿ ನಾವೆಲ್ಲರೂ ಕೂಡ ಹಾರೈ.
ಇವತ್ತು ಅದೇ ಜಾನಪದ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಅವರ ಪಕ್ಕದಲ್ಲಿ ನಿಲ್ಲತಕ್ಕಂಥ ಭಾಗ್ಯ ಕೊಟ್ಟಿದ್ದು ನನ್ನ ಕನ್ನಡ, ನನ್ನ ಜಾನಪದ ಕಲೆ ಅಂತ ಹೇಳೋದಕ್ಕೆ. 10ನೇ ತರಗತಿ ತನಕ ಎಲ್ಲರೂ ತಮ್ಮ ತಮ್ಮ ಮಕ್ಕಳು ಮೊಮ್ಮಕ್ಕಳನ್ನ ಕನ್ನಡ ಶಾಲೆಯ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ಓದಿಸ್ಬೇಕು. ಹಾಗಾದ್ರೆ ನಮ್ಮ ಕನ್ನಡ ಉಳಿಯುತ್ತೆ. 10ನೇ ವರ್ಷದ ಹುಟ್ಟುಹಬ್ಬ. ಈ ವೇದಿಕೆ ಸಮಾನತೆಯ ವೇದಿಕೆ ಅಂತ ಹೇಳ್ತೀನಿ. ಸಮಾನತೆಯ ವೇದಿಕೆ. ಸರಿ, ನಿಮ್ಮೆಲ್ಲರ ಮಧ್ಯೆ ನಾನೊಬ್ಬ ತೃತೀಯ ಲಿಂಗಿ ಇದ್ದೀನಿ. ಇದು ಸಮಾನತೆಯ ವೇದಿಕೆ. ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನೆ. ಯಾರ ಮನಸ್ಸನ್ನ ನೋಯಿಸ್ಬೇಡ್ರಿ ಇವತ್ತು.
ಉಪಸ್ಥಿತರಿರುವಂತಹ ಶಿವರಾಮೇಗೌಡ ಸರ್ ಅವರಿಗೆ, ಎಲ್ಲ ಗಣ್ಯರಿಗೆ, ಪೂಜ್ಯ ಶ್ರೀಗಳಿಗೆ, ಅವರ ಪಾದಾರವಿಂದಗಳಿಗೆ ಶಿರಸ ನಮಸ್ಕಾರ. ಇಲ್ಲಿ ಸೇರಿರುವಂತಹ ಎಲ್ಲ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ನಮ್ಮ ಶಿವರಾಮೇಗೌಡ ಸರ್ ಅವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು 25ನೇ ವರ್ಷದ ನೈಜ ಸಂಭ್ರಮ ಇಲ್ಲಿ ನಡೀತಾ ಇದೆ. ತುಂಬಾ ಸಂತೋಷ ಆಗ್ತಾ ಇದೆ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ, ಕನ್ನಡ ಭಾಷೆಯ ಕೀರುತಿ ಹಬ್ಬಿಸು, ಕನ್ನಡ ತಾಯಿಗೆ ಆನಂದ. ಕನ್ನಡಕ್ಕಾಗಿ ಕೈ ಎತ್ತು, ಅದು ಕಲ್ಪವೃಕ್ಷವಾಗುತ್ತದೆ. ಉಳಿಸೋದಕ್ಕೆ ಬೆಳೆಸೋದಕ್ಕೆ ಸಹಕಾರಿಯಾಗುತ್ತೆ. ಕನ್ನಡ.
वदनं मधुरं नयनं मधुरं हसितं मधुरं।